ಹಿರಿಯ ರಾಜಕಾರಣಿ ಮಾಜಿ ಸಚಿವ ಶಾಮನೂರು ಶಿವಶಂಕರಪ್ಪನವರು ವಯೋಸಹಜ ಕಾಯಿಲೆಯಿಂದ ನಿಧನರಾಗಿದ್ದಾರೆ. ಅವರ ಅಂತಿಮ ದರ್ಶನಕ್ಕೆ ಬೆಳಗ್ಗಿನಿಂದಲೂ ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು, ರಾಜಕಾರಣಿಗಳು ಎಲ್ಲರೂ ಸಹ ಆಗಮಿಸಿ ಅವರ ಅಂತಿಮ ದರ್ಶನವನ್ನು ಪಡೆದುಕೊತಾ ಇರುವಂತದ್ದು. ಇದೀಗ ನಮ್ಮ ಜೊತೆಗೆ MLC ಆಗಿರತಕ್ಕಂಥ ಜಬ್ಬಾರ್ ಅವರಿದ್ದಾರೆ, ಅವ್ರನ್ನೂ ಸಹ ಮಾತಾಡ್ತೀನಿ. ಸರ್, ಶಾಮನೂರು ಶಿವಶಂಕರಪ್ಪನವರು ತಾವು ಅವರ ಜೊತೆಗೆ ಸಾಕಷ್ಟು ಒಡನಾಡಿಯಾಗಿರುವಂತವರು, ಅವರನ್ನು ಯಾವ ರೀತಿಯಾಗಿ ಸ್ಮರಿಸ್ಕೋತೀರಾ?
ನಂದು ಅವ್ರದ್ದು 40 ವರ್ಷ ನಾವು ಅವ್ರ ಜೊತೆಗೆ ರಾಜಕೀಯ ಜೀವನದಲ್ಲಿ ಜೊತೆಗೆ ಇದ್ವಿ. ಯಾವಾಗಲೂ ಅವರು ದಾವಣಗೆರೆಯಿಂದ ಬೆಂಗಳೂರು ಹೋಗ್ಬೇಕಾದ್ರೆ ಅವಾಗ ಒಂದು ಅವ್ರ ಹತ್ರ ಬೆಂಜ್ ಗಾಡಿನೂ ಇತ್ತು, ಅಂಬಾಸಿಡರ್ ಗಾಡಿನೂ ಇತ್ತು. ನಾನು ಅವ್ರ ಜೊತೆಗೆ ಯಾವಾಗಲೂ ದಿಲ್ಲಿ, ಬೆಂಗಳೂರು ಟು ದಾವಣಗೆರೆ ಟು ಬೆಂಗಳೂರು ಹೋಗ್ತಿದ್ವಿ, ಬೆಂಗಳೂರಿಂದ ದಾವಣಗೆರೆ. ಅವರು ಎಲ್ಲಾ ವಿಚಾರದಾಗೂ ಭಕ್ತಿ ಎಷ್ಟಪ್ಪ ಅಂತ ಹೇಳಿದ್ರೆ, ಈ ಬೆಂಗಳೂರು ದಾವಣಗೆರೆಯಿಂದ ಬೆಂಗಳೂರು ತನಕ ಹೋಗುವಂತ ಎಷ್ಟು ದಾರಿಯಾಗೆ ದೇವಸ್ಥಾನಗಳು ಬರ್ತಾವೋ ನನಗೆ ಅಂತ ಆಶ್ಚರ್ಯ ಆಗ್ತಿದ್ದಂತ ಹೇಳಿದ್ರೆ, ಆ ಇವರು ಹಿಂಗ್ ಮಲಗಿರೋರು ಆ ದೇವಸ್ಥಾನ ಹಿಂಗ್ ಅಲ್ಲಿ ಎಷ್ಟು ದೂರ ಆಯ್ತು ಅಂದ್ಕೂಡ್ಲೆ ಹಂಗೆ ಎದ್ದು ಬಿಡೋರು, ಎದ್ದು ಹಂಗೆ ಮತ್ತೆ ಕೈ ಮುಗಿದು ಮತ್ತೆ ಮಕ್ಕಳರು. ಅದ್ ನನಗೆ ಬಹಳ ಆಶ್ಚರ್ಯ ಆಗೋದು. ಅಲ್ಲಿಂದ ಬೆಂಗಳೂರು ತನಕನು ಈ ಒಂದು ನನ್ನೊಂದು 25 ದೇವಸ್ಥಾನ ಬರ್ಬೋದು, ಎಲ್ಲದ್ದೂ ಕೈ ಮುಗಿಯೋರು. ಅದರ ಜೊತೆ ಜೊತೆಗೆ ಯಾವ ದರ್ಗಾ ಬರ್ಲಿ ಎಲ್ಲಾ ಕಡೆನೂ ಇದು ಮಾಡಿ ಭಕ್ತಿಯಿಂದ ಇದು ಮಾಡೋದು. ಇಲ್ಲಿ ನಮ್ಮ ದಾವಣಗೆರೆಯಲ್ಲಿ ಅಂತೂ ನಮ್ಮ ಚಮನ್ ಶಾಲಿ ದರ್ಗಾ ಜೊತೆಗೆ ಅವ್ರದ್ದು ಬಹಳ ಒಡನಾಟ ಇತ್ತು. ಯಾವ ಉರುಸು ನನಗೆ ಗೊತ್ತಿರೋ ಪ್ರಕಾರ ಯಾವ ಉರುಸು ಅವರು ತಪ್ಪಿಸಿಲ್ಲ. ಉರುಸು ಇಲ್ಲಿ ಮಾಡ್ತೀವಲ್ಲ ವರ್ಷಕ್ಕೊಂದ್ಸಲ, ಯಾವ ಉರುಸು ಅವ್ರು ತಪ್ಪಿಸಿಲ್ಲ. ಮತ್ತೆ ನಮ್ಮ ಊರಿಗೆ, ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ ಬಹಳ ಅವ್ರದ್ದು ಕೊಡುಗೆ ಇದೆ. ಅದ್ರಾಗೂ ಏನ್ ಹೇಳ್ಬೇಕಪ್ಪ ಅಂದ್ರೆ, ನಮ್ಮ ದಾವಣಗೆರೆ ನಗರಕ್ಕೆ Education ಸೆಂಟರ್ ಮಾಡಿದ್ದಾರೆ. ಅದರ ಜೊತೆಗೆ ಮತ್ತೆ ಬೆಂಗಳೂರಾಗೂ ಒಂದು ಹಾಸ್ಪಿಟಲ್ ಓಪನ್ ಮಾಡಿದ್ದಾರೆ. ಈ ಬೇಕಾದಷ್ಟು ಅವ್ರದ್ದು ಸಹಾಯ ನಮ್ಮ ಎಲ್ಲಾ ಸಮಾಜದವ್ರ ಜೊತೆಗಿದೆ. ಅದ್ರಾಗೂ ನಮ್ಮ ದಾವಣಗೆರೆಯಲ್ಲಿ ಮಿಡಲ್ ಕ್ಲಾಸ್ ಪೀಪಲ್ಸ್, ಅಲ್ಪಸಂಖ್ಯಾತರು, ನಾವೆಲ್ಲ SC STಗಳು ಇಲ್ಲಿ ಜಾಸ್ತಿ ಸ್ವಲ್ಪ ಇದ್ದಾರೆ. ನಮ್ಗೆಲ್ಲ ಸಹಾಯ ಏನಪ್ಪಾ ಅಂದ್ರೆ ಅವ್ರ ಹಾಸ್ಪಿಟಲ್ಗಳು ಮಾಡಿರೋದು ಸಹಾಯ ನಮ್ಗೆ ಬಹಳ ದೊಡ್ಡ ದೊಡ್ಡ ಹಾಸ್ಪಿಟಲ್ ಮಾಡಿದ್ದಾರೆ. ಮತ್ತೆ ಎರಡನೇದು ವಿದ್ಯಾಸಂಸ್ಥೆಗಳು ಮಾಡಿದಾರಲ್ಲ, ಒಂದು ನರ್ಸರಿ ಟು ಮೆಡಿಕಲ್ ಕಾಲೇಜ್ ತನಕ ವಿದ್ಯಾಸಂಸ್ಥೆಗಳು ಮಾಡಿದ್ದಾರೆ. ಅಲ್ಲೆಲ್ಲ ನಮ್ಮ ಎಲ್ಲಾ ಸಮಾಜದ ಮಕ್ಕಳು ನಮ್ಮ ಅಲ್ಲಿ ಓದ್ತಾರೆ, ಓದ್ತಾರೆ, ವಿದ್ಯಾಭ್ಯಾಸ ಕಡೀತಂದ್ರೆ ಎಷ್ಟೋ ನೂರಾರು ಗಟ್ಟಲೆ ಡಾಕ್ಟರ್ಗಳಾಗಿದ್ದಾರೆ. ಅವ್ರದ್ದು ಅಷ್ಟು ಇಷ್ಟು ಸಹಾಯ ಅಂತ ಹೇಳಂಗಿಲ್ಲ. ಅವ್ರ ಬಗ್ಗೆ ನಾವು ಏನ್ ಹೇಳಿದ್ರು ಕಡಿಮೆ ಇದೆ. ಅವ್ರು ಮಾಡಿರತಕ್ಕಂಥ ಕೆಲಸಗಳು ನೆನೆಸಿದ್ರೆ ಬಹಳ ನಮ್ಗೆ ಇದು ಆಗುತ್ತೆ. ಒಂದು ಮಾತ್ರ ನಿಜ, ಒಂದು ನಮ್ಮಂತ ವಯಸ್ಸಿನರಿಗೆ ಇನ್ನು ಯುವಕರಿಗೆ ಒಂದು ಅವ್ರ ಮಾರ್ಗದರ್ಶನ ಕೊಡ್ತಿದ್ದೇನಪ್ಪ ನಾನು ಹೇಳೋದು, ಅವ್ರು ಯಾಕೆ 95 ವರ್ಷ ಬೆಳೆದ್ರು, ಈಗ 60 70 80 ಲಾಸ್ಟ್ ಆಗ್ತದೆ ಈಗ ಜೀವನ ಮಾಡೋದು. ಅವ್ರು 95 ವರ್ಷ ತನಕ ದೇವರವ್ರಿಗೆ ಆಯುಷ್ಯ ಯಾವ್ದು ಕೊಟ್ಟ ಅಂದ್ರೆ ಅವ್ರು ಯಾರ ಬಗ್ಗೆನೂ ಕೆಟ್ಟದ ಯೋಚನೆ ಮಾಡ್ತಿದ್ದಿಲ್ಲ. ನನ್ನ ಲೈಫ್ನಲ್ಲಿ ಅವ್ರ ಜೊತೆಗೆ ಇದ್ದು ನಾನು ಕಲ್ತಿರತಕ್ಕಂಥ ವಿಚಾರ ಏನಪ್ಪಾ ಅಂದ್ರೆ, ಅವ್ರ ಜೀವಮಾನದಾಗೆ ಒಬ್ಬರ ಬಗ್ಗೆ ಕೆಟ್ಟದ ಯಾವಾಗ್ಲೂ ಅನ್ಸಿಲ್ಲ, ಯೋಚನೆ ಮಾಡ್ತಿದ್ದಿಲ್ಲ ಅವ್ರು. ಯಾರೇ ಇರ್ಲಿ ಚೆನ್ನಾಗಿರ್ಬೇಕಪ್ಪ ಅಂತ ಹೇಳಾರು, ಅಸೂಯೆ ಇಲ್ಲ. ಯಾರು ಸರಿ ರಾಜಕೀಯದಾಗೂ ನಾನು ಹಂಗ ಆಗ್ಬೇಕು ಹಂಗಾಗ್ಬೇಕು ಅವ್ನು ಹಂಗ ಹೋಗ್ಬಿಟ್ಟ ಇವೆಲ್ಲ ಯಾವಾಗೂ ಯೋಚನೆ ಅವ್ರ ಹತ್ರ ಎಲ್ಲಾ ಪಾರ್ಟಿ ರಾಜಕಾರಣಿಗಳು ಅವ್ರ ಹತ್ರ ಬರೋರು, ಅವ್ರ ಮಾರ್ಗದರ್ಶನ ಮಾಡೋರು, ಅವ್ರ ಕೈಯಿಂದ ಆದಷ್ಟು ಸಹಾಯ ಮಾಡೋರು. ಅವರಲ್ಲಿ MLA ಆಗೋ ತನಕ ಪಾರ್ಟಿ, MLA ಆದ್ಮೇಲೆ ಎಲ್ಲರಿಗೂ ಕೆಲಸ ಮಾಡೋರು. ಬಹಳ ಒಳ್ಳೆಯ ಒಂದು ಗುಣ, ಅವರಿಂದ ಕಲಿಯೋದಂತೂ ಬಹಳ ಇದೆ.
ಅವ್ರನ್ನ ದಾವಣಗೆರೆಯ ದಣಿ ಅಂತ ಕರಿತಾ ಇದ್ರು, ಅದನ್ನ ಹೇಗೆ ಹೇಳಕ್ ಬಯಸ್ತೀರಾ? ಅವರನ್ನ ದಾವಣಗೆರೆಯ ದಣಿ ಅಂತಾನೆ ಕರಿತಾ ಇದ್ರು ಎಲ್ಲರೂ ಸಹ.
ಮತ್ತೆ ಎಲ್ಲ ಒಂದು ಮೇನ್ ದಣಿ ಅಂತ ಹೇಳಿದ್ರೆ ಅವ್ರು ಆ ನಮೂನಿ ಬೆಳ್ಕಂತ ಬಂದ್ರು. ಮಿಡಲ್ ಕ್ಲಾಸ್ ಇಂದ ನಂಬರ್ 1 ಕ್ಲಾಸ್ ತನಕ ಬಂದ್ರಲ್ಲ, ಅವ್ರ ಓನ್ ಇದು ಅದು, ಮತ್ತೆ ಬೇರೆ ಏರ್ದಿಲ್ಲ, ಅವರೇ ಬೆಳೆದಂಗೆ. ಅವ್ರೇನು ಮುಂಚಿಂದನೂ ಏನ್ ಹಂಗಿದ್ದಿಲ್ಲ, ಮಿಡಲ್ ಕ್ಲಾಸ್ನಾಗಿದ್ರು. ಅಕ್ಕಿ ವ್ಯಾಪಾರ ಮಾಡ್ತಾ ಮಾಡ್ತಾ ಇವತ್ತು ಅಷ್ಟು ದೊಡ್ಡ ಶ್ರೀಮಂತರಾಗಕ್ಕೆ ಅದಕ್ಕೆ ಧಣಿ ಅಂತ ಹೇಳ್ತಾರೆ. ಮತ್ತೆ ಅದು ಕೊಡುಗೆ ದಾನಿ. ಯಾರೇ ದೇವಸ್ಥಾನಗಳು, ಮಸೀದಿಗಳು, ಅವ್ರು ಯಾರು ಬಂದು ಕೇಳಿದ್ರು ಸಹಿತ ಇಲ್ಲ ಅಂತ ಹೇಳ್ತಿದ್ದಿಲ್ಲ. ಅವ್ರದ್ದು ಮೇನ್ ಕ್ವಾಲಿಟಿ ನಮ್ಮ ಜಿಲ್ಲೆಯಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಕೌಮು ಸೌಹಾರ್ದತೆಗೆ ಬಹಳ ಒತ್ತು ಕೊಟ್ಟು ಎಲ್ಲೇ ಗಲಾಟೆ ಆದ್ರೂ ಸಹಿತ ಅವ್ರು ಸಹಿಸ್ತಿದ್ದಿಲ್ಲ. ಡಿಪಾರ್ಟ್ಮೆಂಟ್ನವ್ರಿಗಾಗ್ಲಿ ಅವ್ರಿಗಾಗ್ಲಿ ಬಹಳ ಟೈಟ್ ಮಾಡಿ ನಮ್ಮ ಊರಲ್ಲಿ ಶಾಂತಿ ನೆಲ್ಸಕ್ಕೆ ಅವರೊಂದು ದೊಡ್ಡ ಜವಾಬ್ದಾರಿ ತಗೊಂಡು ಎಲ್ಲರಿಗೂ ನಮ್ಗೆ ಮಾರ್ಗದರ್ಶನ ಮಾಡೋರು. ಅಲ್ಲಿ ನೀವು ಕಂಟ್ರೋಲ್ ಮಾಡ್ರಿ, ಇಲ್ಲಿ ಮಾಡ್ರಿ ಅಂತವೆಲ್ಲ ಆಗ್ಬಾರ್ದು ಹಿಂಗಂತ ಹೇಳಿ ಹೇಳೋರು. ಅದು ನಾನು ಬಹಳ ಕಡಿಮೆ ರಾಜಕಾರಣಿಗಳಲ್ಲಿ ನೋಡಿದೆ. ಎಲ್ಲೇ ಇದ್ರು ಬೆಂಗಳೂರಾಗಿದ್ರೆ ಇಲ್ಲಿ ಏನಾರು ಆದ ಕೂಡಲೇ ನಾನು ಬಂದ್ಬಿಡೋರು ಸೀದಾ. ಕೋಮು ಸೌಹಾರ್ದತೆಗೆ ಬಹಳ ಅವರು ಒತ್ತು ಕೊಟ್ಟು ಅವರು ರಾಜಕೀಯದಲ್ಲಿ ಮಾಡಿದ್ರು.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.